ಗಾಯ್ಸ್, ಇದು ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ನ ಎರಡನೇ ದಿನ. ಇವತ್ತಿನ ದಿನ ಯಾವ ತರ ಖರಾಬ್ ಆಗಿರುತ್ತೆ ಅಂತ ನೋಡೋಣ. ಯಾಕೆಂದ್ರೆ ನನ್ನ ಜೀವನದಲ್ಲಿ ಡೈಲಿ ಹೋಗ್ತಿರೋದು ಖರಾಬ್ life. Guys, battery battery fix ಮಾಡಿ ಸ್ಟಾರ್ಟ್ ಮಾಡೋಣ. ಕಾರ್ಬನ್ ಚಿನ್ನು, ನಿನ್ನ ಅಮ್ಮನ್ ಚಿನ್ನು, ನನ್ ದೆಂಗ್ತಿದ್ಯಾ ಚಿನ್ನು ನೀನು? ಒಂದೇ ಸೆಲ್ಫಿಗೆ ಸ್ಟಾರ್ಟ್ ಆಗ್ಬಿಡ್ತು, ಬ್ಯಾಟ್ರಿ ವೀಕ್ ಆಯ್ತೆ. ಮಾತೇ ಆಡಲ್ಲ ಅವನಂತೂ. ಸದ್ದಾಮು ಆ ಕಡೆ ನೋಡಿ, ಕುತ್ತಿಗೆ ನೋಡಿ ಅವನು ಅಷ್ಟೇ. ಇದೊಂದೇ ಬರೋದು ಅವನಿಗೆ, ತಮ್ಮೊಂದು ಬೆಳ್ಳಿಡಕ್ಕೊಂದು ಬರುತ್ತೆ, ಇನ್ ಬಿಟ್ರೆ.
The bad guy.
Hello, darling.
I'm
guys, ಇದು ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ನ ಎರಡನೇ ದಿನ. ಇವತ್ತಿನ ದಿನ ಯಾವ ತರ ಖರಾಬ್ ಆಗಿರುತ್ತೆ ಅಂತ ನೋಡೋಣ. ಯಾಕೆಂದ್ರೆ ನನ್ನ ಜೀವನದಲ್ಲಿ ಡೈಲಿ ಹೋಗ್ತಿರೋದು ಖರಾಬ್ ಲೈಫ್. ಪ್ರತಿದಿನಕ್ಕಿಂತನೂ ಇನ್ನೂ ಬೆಟರ್ ಆಗಿರೋ ಖರಾಬ್ ಖರಾಬ್ ದಿನಗಳು ನನಗೆ ಬರ್ತಾ ಇದೆ. ಸೊ ಹಂಗಾಗಿ ಇವತ್ತಿನ ದಿನ ಸ್ಟಾರ್ಟ್ ಆಗಿದೆ. ಎಕ್ಸೆಲ್ ಅಲ್ಲಿ ಒಂದು ಕಾಳಿ ಕಾಯಿ ಕೊಡೋಣ ಅಂತ ಹೋಗಿದ್ದೆ ಒಂದು ಅಂಗಡಿಗೆ. ಕಾಯಿ ಕೊಟ್ಬಿಟ್ಟು ನೆಮ್ಮದಿಯಾಗಿ ಹೋಗ್ತಾ ಇದ್ದೀನಿ. ಮಳೆ ಬೇರೆ ಸಾಯ್ತದೆ. ಇವತ್ತಿನ ಖರಾಬ್ ದಿನದಲ್ಲಿ ಹೆಂಗಿರುತ್ತೆ ಅಂದ್ರೆ, ಗಾಡಿ ನಿನ್ನೆ ವ್ಲಾಗಲ್ಲಿ ನೋಡಿದ್ರಿ, ಸ್ಟಾರ್ಟ್ ಆಗಿಲ್ಲ, ನಿಲ್ಸಿ ಬ್ಯಾಟ್ರಿ ತಗೊಬಂದಿದ್ದೆ. ಬ್ಯಾಟ್ರಿ ಕೊಟ್ಟಿದ್ದೀನಿ ಚಾರ್ಜಿಗೆ. ಇವತ್ತ ಬ್ಯಾಟ್ರಿ ತಗೊಂಡೋಗಿ ಹಾಕಿ ಮತ್ತಿನ್ನೊಂದ್ಸರಿ ಸ್ಟಾರ್ಟ್ ಮಾಡೋದು. ಸ್ಟಾರ್ಟ್ ಆದ್ರೆ ಸ್ಟಾರ್ಟ್ ಆಗಲಿ, ಇಲ್ಲಾಂದ್ರೆ ಮೆಕ್ಯಾನಿಕ್ ಕರ್ಕೊಂಡು ಹೋಗಿ. ಇನ್ನೇನ್ ಮಾಡಕ್ಕಲ್ಲ, ದುಡ್ಡು ದೆಂಗ್ ಹೋಗುತ್ತೆ. ನನಗೆ ಏನ್ ಗೊತ್ತಾ, ಮೆಕ್ಯಾನಿಕ್ ಕರ್ಕೊಂಡು ಹೋಗಿ ರೆಡಿ ಮಾಡ್ಸೋದು ದೊಡ್ಡ ವಿಷಯ ಅಲ್ಲ ಇಷ್ಟು ದಿನ ತನಕ. ನಿನ್ನೆ ಆಯ್ತು ಪೂಜೆ ಬಿಡಿ, ಯಾರು ಸಿಗ್ತಿರ್ಲಿಲ್ಲ. ಹೆಂಗೋ ಸಿಗೋರು ಒಬ್ರು ಇಬ್ರು, ಹೆಂಗೋ ಕರ್ಕೊಂಡೋಗಿ ಮಾಡಿಸ್ಬೋಯ್ತು. ಬಟ್ ದುಡ್ಡು ದುಡಿತಿರೋದ್ ನಾಲ್ಕು ಕಾಸಿಗೆ ಅನ್ಕೊಳ್ಳಿ, ಆರ್ ಕಾಸು ಖರ್ಚಾಗುತ್ತೆ ಅಂದ್ರೆ ತಿಕ್ಕಾ ಉರ್ದೋಗುತ್ತೆ ಗಾಯ್ಸ್. ಒಂದ್ಸಲಿ ಆದ್ರೆ ಹೋಗಿದ್ದೆ, ಎರಡನೇ ಸಲ ನನಗೆ ಎರಡ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ರೆಡಿ ಮಾಡ್ಸಿದೀನಿ. ಇವಾಗ ಮತ್ತೆ ರೆಡಿ ಅಂದ್ರೆ ನಾಲ್ಕು ಕಾಸು ಉಳಿಸ್ಬೇಕಾದ್ರೆ ಆರ್ ಕಾಸು ಖರ್ಚಾಗ್ತಾ ಇರುತ್ತೆ. ಮನ್ಸು ಒಂಥರ ಬೇಜಾರ, ಇದೆಲ್ಲ ಸೆಟ್ ಆಗಲ್ಲ ಅನ್ಕೊಂಡು ಒಂದು ಟ್ವೆಂಟಿ ಒನ್ ಡೇಸು ಮತ್ತೆ ಎಲ್ಲ ಕೆಟ್ಟ ಕೆಲಸ ಬಿಟ್ಟು ನೆಮ್ಮದಿಯಾಗಿ ಸ್ವಲ್ಪ ಮಾರ್ನಿಂಗ್ ಮಾರ್ನಿಂಗ್ ಬೇಗ ಎದ್ದು ನಾನು ಕೆಲಸ ಸ್ಟಾರ್ಟ್ ಮಾಡೋಣ ಅನ್ಕೊಂಡು ಸ್ಟಾರ್ಟ್ ಮಾಡಿರೋದು ಇದು. ಯಾಕೆಂದ್ರೆ ತುಂಬಾ ಸೋಂಬೇರಿನೂ ಆಗ್ಬಿಡ್ತೀನಿ. ಸೊ ಇವಾಗ ಹೋಗೋಣ, ಮನೆಗೆ ಹೋಗಿ ತಿಂಡಿ ಗಿಂಡಿ ಮಾಡಿ ಮತ್ತೆ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಇವತ್ತು ನಮ್ಮೂರಲ್ಲಿ ನಮ್ಮೂರ್ ದೇವಸ್ಥಾನದ ಕಾಲಭೈರೇಶ್ವರ ಸ್ವಾಮಿದು ಇವತ್ತು ಕೆಂಡ ಜಾತ್ರೆ ಮಾಡ್ತಾರೆ. ನನಗೆ ಎಷ್ಟು ಬೇಜಾರಾಯ್ತು ಅಂದ್ರೆ, ಒಂದ್ಸರಿ ನಾನು ಏನ್ ಮಾಡಿದೀನಪ್ಪ ಹೋಗ್ಲಿ, ನನಗೆ ಈ ತರ one by one one by one ಈ ತರ ಪ್ರಾಬ್ಲಮ್ ಕೊಟ್ಟೆ ನಾನು ಹೆಂಗ ನಿಂತ್ಕೊಂಡ್ಲಿ ಹೋಗ್ಲಿ, ಬೇಜಾರಾಗ್ಬಿಡ್ತು. ಸೊ ಇವತ್ತು ಹೋಗ್ತಾ ಇಲ್ಲ ನಾನು, ಫ್ಯಾಮಿಲಿ ಎಲ್ಲಾರು ಹೋಗ್ತಿದಾರೆ, ನಾನು ಒಬ್ನೇ ನಾಯಿ ತರ ಪರದೇಸಿ ತರ ಇರೋದು. ಇವಾಗ ಹೆಂಗನ್ಸುತ್ತೆ ಗೊತ್ತಾ, ನಾಲ್ಕು ಜನ ಎದುರಿಗೆ ಈ ತರ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ಬೇಕು ಅಂತ ಅನ್ನಿಸ್ದಾಗ, ನಮ್ಮನ್ ನೋಡ್ದವ್ನು ಯಾವನು ನನಗೆ ದುಡ್ಡು ಕೊಡಲ್ಲ, ನೋಡ್ದವ್ನು ಯಾವನು ನನಗೆ ವಿಡಿಯೋಗೆ ಸೆಲ್ಫಿ ಸ್ಟಿಕ್ ತರ ಬಂದ್ ಇಟ್ಕೊಂಡು ನನಗೆ ವಿಡಿಯೋ ಮಾಡೋದು ಯಾರು ಸಪೋರ್ಟ್ ಮಾಡಲ್ಲ. ನಾನ್ ವಿಡಿಯೋ ಮಾಡ್ಕೊಂಡು ಹೋಗ್ತಿರ್ಬೇಕು ಅಷ್ಟೇ. ಎಲ್ಲ ಆಯ್ತು, ಪೂಜೆ ಮುಗಿಸಿ ಗಾಡಿಗಳೆಲ್ಲ ಒಳ್ಳೆ ಕಳೆ ಕಳೆ ಬಂದಿದೆ ಇವಾಗ. ಗೈಸ್, ಬ್ಯಾಟ್ರಿ ಬ್ಯಾಟ್ರಿ ಫಿಕ್ಸ್ ಮಾಡಿ ಸ್ಟಾರ್ಟ್ ಮಾಡೋಣ, ಟ್ರೈ ಮಾಡೋಣ. ಇನ್ ಕೇಸ್ ಆಗ್ಲಿಲ್ಲ ಅಂದ್ರೆ ಆಮೇಲೆ ಹೇಳ್ತೀನಿ. ನಿನ್ನೆ ಎಲ್ಲಿ ಹೇಳೋ ದೀಕ್ಷೆ ನಾವು ಸ್ಟಾರ್ಟ್ ಮಾಡಕ್ ನೋಡಿದ್ದು? ಗೈಸ್, ನಿನ್ನೆ ವ್ಲಾಗಲ್ಲಿ ನೋಡಿರ್ತೀರಲ್ಲ, ಈ ರೋಡಲ್ಲಿ ಹಾಕೊಂಡು ನೂರ್ ಸಲ ಹಿಂದಕ್ಕೂ ಮುಂದಕ್ಕೂ ಹಿಂದಕ್ಕೂ ಮುಂದಕ್ಕೂ ತಳ್ಳಾಡಿ ತಳ್ಳಾಡಿ ಆ ತಲೆ ತಾಂದೋಯ್ತು. ಇವಾಗ ಗಾಡಿ ಏನಾಗಿದೆ, ಕತೆ ಏನು ಕತೆ ನೋಡೋಣ.
ಒಳ್ಳೆ ಡೌನು. ನಿನ್ನೆ ಒಂದ್ಸಲಿ ಸ್ಟಾರ್ಟ್ ಆಯ್ತು ಈ ಡೌನ್ ಅಲ್ಲಿ. ದೀಕ್ಷೆ ಎಲ್ಲೆಲ್ಲಿ ನೀನು ಸ್ಟಾರ್ಟ್ ಮಾಡಿದ್ ನಿನ್ನೆ?
ಇಲ್ಲೇ ಇದ್ದೇ ಏರಿಯಾ ಇಲ್ಲೇ.
ಇಲ್ಲಿ ಸ್ಟಾರ್ಟ್ ಮಾಡಿದ್ದಾನೆ. ಸ್ಟಾರ್ಟ್ ಆಗಿ ಅಲ್ಲಿ ತನಕ ಹೋಯ್ತಾನ, ಅಲ್ಲಿ ತನಕ ಹೋಗಿದೆ.
ಹೋಗ್ತಾ ಇತ್ತು ಅಲ್ಲಿದೆ.
ಅಲ್ಲಿಂದ ಮತ್ತೆ ಆಫ್ ಆಯ್ತು. ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಕರೆಂಟ್ ಸಪ್ಲೈ ಆಗ್ತಾ ಇಲ್ವೋ ಇಲ್ಲ ಪೆಟ್ರೋಲ್ ಎಳೀತಾ ಇಲ್ವೋ ಒಂದು ಅರ್ಥ ಆಗ್ತಿಲ್ಲ ಅನ್ಕೊಳ್ಳಿ. ಓ ಲಾಸ್ಟ್ ವೀಕ್ ತಾನೇ ಎರಡ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ರೆಡಿ ಮಾಡ್ಸಿರೋದು ದೆಂಗಿ ಇದೆ. ಈಗ ಮತ್ತೆ ದೆಂಗುತ್ತೆ ಅಂದ್ರೆ ಅಂಕಲ್ ದೆಂಗಿಸ್ಕೊಳಕ್ ಆಗಲ್ಲ ಇದಕ್ಕೆ. ಎಲ್ಲ ಆಯ್ತು ಕಾರು. ಹಾ ಬಂತು ನೋಡಿ ಕಾರ್. ಈಗ ಕಾರ್ ಬಂತ್, ಕಾರ್ ಬಂತ್, ಕಾರ್ ಬಂತ್. ಚಿನ್ನು, ನಿನ್ನ ಅಮ್ಮನ್ ಚಿನ್ನು, ನನ್ ದೆಂಗ್ತಿದ್ಯಾ ಚಿನ್ನು ನೀನು? ಆ, ಇಲ್ಲಿ ಒಂದೇ ಸೆಲ್ಫಿಗೆ ಸ್ಟಾರ್ಟ್ ಆಗ್ಬಿಡ್ತು. ಬ್ಯಾಟ್ರಿ ವೀಕ್ ಆಯ್ತೆ ಗಾಯ್ಸ್. ಅಂತೂ ಇಂತೂ ಗಾಡಿ ಸ್ಟಾರ್ಟ್ ಆಗಿ ಹೋಗ್ತದೆ. ಎಷ್ಟು ಹಿಂಸೆ ಅನಿಸ್ಬಿಡ್ತು ಅಂದ್ರೆ ಈ ಬೇಜಾರಕ್ಕೆ ನಮ್ಮ ಊರಲ್ಲಿ ಜಾತ್ರೆ ಹೋಗಿಲ್ಲ ನಾನು, ಅಷ್ಟು ಬೇಜಾರ. ಹೋಗ್ಲಿ, ಅಲ್ಲಿ ಹೋಗ್ತಾ ಇದೆ ಗಾಯ್ಸ್. ಹಬ್ಬದ ಮಾರನೇ ದಿನ. ಅಯ್ಯೋ ಹತ್ರಕ್ ಬಂದ ಇರೋ ದೀಕ್ಷೆ, ಕೈ ಬಿಡು, ನಾನೇನೋ ಮಾಡ್ತೀನಿ. ಗೋಬಿ ತಗೊಂಡು ನಾವು ಮೂರ್ ಜನ ಈಗ ಎಲ್ಲಿಗೆ ಹೋಗೋದು ಗೊತ್ತಿಲ್ಲ, ಒಂದ್ ಪ್ಲಾನ್ ಆಗ್ತಿದೀವಿ ಗೋಬಿ ತಿನ್ನಕ್ಕೆ. ಎಲ್ಲಿಗೆ ಹೋದೀಗ? ಸಿರಿ ಸಿರಿ ಮಾತೇ ಆಡಲ್ಲ ಅವನಂತೂ. ಸದ್ದಾಮು ಆ ಕಡೆ ನೋಡಿ, ಕುತ್ತಿಗೆ ನೋಡಿ ಅವನು ಅಷ್ಟೇ. ಇದೊಂದೇ ಬರೋದು ಅವನಿಗೆ. ತಮ್ಮೊಂದು ಬೆಳ್ಳಿಡಕ್ಕೊಂದ್ ಬರುತ್ತೆ, ಇನ್ ಬಿಟ್ರೆ ಇನ್ನೇನ್ ಬರಲ್ಲ. ಸಿರಿ ಸಿರಿ ಹೋಗೋದು. ಇದು ಲೊಕೇಶನ್ ಕೂರಕ್ಕೆ ನಮಗೆ ಕಟ್ಟೆ ಯಾರೋ ಅರೇಂಜ್ ಮಾಡಿದ್ದಾರೆ. ತಿನ್ನೋ ಗೋಬಿ ಇದೆ, ಖಾರಕ್ಕಿ ಸೈಡಿಗೆ ಕುತ್ಕೊಂಡು ತಿನ್ನೋದೀಗ. ಒತ್ತರಪ್ಪ ನಂಗೊಂಚೂರು ಒತ್ತರಪ್ಪ. ಗೈಸ್, ಇವಾಗ ತಾನೇ ಜಸ್ಟು ಮುಗಿಸ್ಕೊಂಡು ಮನೆಗೆ ಬಂದು. ರಾಕಿಗೆ ಏನು ಮಾಡೋದು ಇವತ್ತು? ರಾಕಿಗೆ ಏನು ಬೇಡ, ರಾಕಿ ಸಫಿಷಿಯೆಂಟಲ್ಲಿ ಮಲಗಿದೆ.